ಧಾರವಾಡದಲ್ಲಿ ಚುನಾವಣಾಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಒಂದೇ ರಾತ್ರಿ ಮೂರು ಚೆಕ್ ಪೋಸ್ಟ್'ಗಳಲ್ಲಿ ದಾಖಲೆ ಇಲ್ಲದಂತ ಹಣವನ್ನ ಸೀಸ್ ಮಾಡಿದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಚೆಕ್ ಪೋಸ್ಟ್ ಚುನಾವಣಾ ನೀತಿ ಸಂಹಿತೆ ಜಾರಿಯಾದ ನಂತರದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ತಪಾಸಣೆ ನಡೀತಾ ಇದೆ. ಆರು ಲಕ್ಷದ ಎಂಬತ್ತೈದು ಸಾವಿರದ ಐದುನೂರು ರೂಪಾಯಿ ಚುನಾವಣಾಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಕುಂದಗೋಳದ ಶರೇವಾಡ ಚೆಕ್ ಪೋಸ್ಟ್ ಬಳಿ ಎರಡು ಲಕ್ಷ ಹಣ ಪತ್ತೆಯಾಗಿದೆ. ಕಲಘಟಿಯ ಕಲಘಟಗಿಯ ಸಂಗಟಿ ಕೊಪ್ಪ ಚೆಕ್ ಪೋಸ್ಟ್ ಬಳಿ ಒಂದು ಲಕ್ಷದ ತೊಂಬತ್ತೈದು ಸಾವಿರ, ಒಂದು ಲಕ್ಷದ ಒಂಬತ್ತುವರೆ ಸಾವಿರ. ಇನ್ನು ಕೃಷಿ ವಿವಿ ಚೆಕ್ ಪೋಸ್ಟ್ನಲ್ಲಿ ಬೆಳಿಗ್ಗೆ ಮೂರು ಲಕ್ಷದ ಎಪ್ಪತ್ತು ಸಾವಿರ ಹಣ. ಮೂರು ಕಡೆ ದಾಖಲೆ ಇಲ್ಲದ ಹಣ ಸೀಸ್ ಮಾಡಿದ್ದಾರೆ ಚುನಾವಣಾಧಿಕಾರಿಗಳು. ಮಾರ್ಚ್ ಹದಿನಾರರಿಂದ ಈವರೆಗೆ ಹದಿನೇಳು ಲಕ್ಷದ ತೊಂಬತ್ತೊಂದು ಸಾವಿರ ರೂಪಾಯಿ ಹಣವನ್ನು ಸೀಸ್ ಮಾಡಿದ್ದಾರೆ.
ಈಗ ನೀವು ಏನ್ ಮಾಡಿ, ಗಾಡಿ ನಿಲ್ಸಿರಲ್ಲ, ಇಲ್ಲ ಅನ್ನಪ್ಪ ನಿಜ ಆಗತ್ತ ಮುಂದೆ ಅಲ್ಲಿ ತನಕ ಹೋಗಿ ಗಾಡಿ ಅಲ್ಲಿ ಒಬ್ರು ನಿಲ್ಸಿರಿ. ಈಗ ಈಗ ನೀವು ಏನ್ ಮಾಡಿ, ಗಾಡಿ ನಿಲ್ಸಿರಲ್ಲ, ಇಲ್ಲ ಅನ್ನಪ್ಪ ನಿಜ ಆಗತ್ತ ಮುಂದೆ ಅಲ್ಲಿ ತನಕ ಹೋಗಿ ಗಾಡಿ ಅಲ್ಲಿ ಒಬ್ರು ನಿಲ್ಸಿರಿ. ಈಗ ಮಾಡ್ತಾರೆ.